ಇಂಗ್ಲೀಷಲ್ಲಿ ಟೈಮನ್ನು ನೋಡುವಾಗ ನಾವು ಯಾವುದೇ ಒಂದು ಟೈಮನ್ನು ತಗೊಂಡ್ರೆ it's 5 past ಅಂತ ಬಳಸ್ಬೇಕು. 2 ಗಂಟೆ 5 ನಿಮಿಷ ಆಗಿತ್ತಂದ್ರ it's 5 past 2 ಅಂತ ಬಳಸ್ಬೇಕಾಗ್ತದೆ. 2 ಗಂಟೆ 20 ನಿಮಿಷ ಆಗ್ಯದ, it's 20 past 2 ಅಂತ ಬಳಸ್ತೀವಿ. ಹಂಗಾರೆ 2 ಗಂಟೆ 40 ನಿಮಿಷ ಆಗ್ಯದ, 2 ಗಂಟೆ 40 ನಿಮಿಷ ಆಗ್ಯದ. ಅಲ್ಲಿ ನಾವು ಇಂಗ್ಲೀಷಲ್ಲಿ 2 ಗಂಟೆ 40 ನಿಮಿಷನ 2 past 40 ಅನ್ನಕ್ ಆಗಲ್ಲ. ಸೊ ನಾವೇನ್ ಮಾಡ್ಬೇಕು, ಎಷ್ಟು ಕಡಿಮೆ ಅದ 3 ಗಂಟೆಗೆ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಇಲ್ಲಿ 40 ಆಗ್ಯದಂದ್ರ 60ಕ್ಕೆ 40 ಅಂದ್ರೆ 20 ನಿಮಿಷ ಕಡಿಮೆ ಅದ. ಇದನ್ನ ಏನ್ ಅನ್ಬೇಕು ಅಂದ್ರೆ it's 20 to 3 ಅಂತ ಬಳಸ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಓ ಕ್ಲಾಕ್ ಅಂತ ಬಳಸ್ತೀವಿ, ಇದನ್ನ ಹಾಫ್ ಪಾಸ್ಟ್ ಅಂತ ಬರ್ತೀವಿ. 2:30 ಆಗಿತ್ತು ಅಂದ್ರೆ it's half past 2, it's half past 3, it's half past 5 ಈ ರೀತಿ ಬಳಸ್ತೀವಿ. ಹೌದಾ? 2 ಗಂಟೆ 15 ನಿಮಿಷ ಆಗೈತೆ ಅನ್ಕೊಳ್ಳಿ, it's quarter past 2, it's quarter past 5, it's quarter past 10 ಅಂತ ಬಳಸ್ತೀವಿ. ಸೊ 2 ಗಂಟೆ 45 ನಿಮಿಷ ಆಗ್ಯದ, it's quarter to 3 ಅನ್ಬೇಕು. 2 ಗಂಟೆ 45 ನಿಮಿಷ ಆಗ್ಯದ, ಬಟ್ ನಾವು it's quarter past 2 ಅನ್ನಕ್ ಬರಲ್ಲ. ನಾವು it's quarter to 3, 15 ನಿಮಿಷ ಅಂದ್ರೆ ಇನ್ ಕ್ವಾರ್ಟರ್. ಹಿಂಗೆ ನಾವು ಇಂಗ್ಲಿಷ್ ನಲ್ಲಿ ಸಮಯವನ್ನ ತಿಳಿಯುವಾಗ ಈ ರೀತಿಯ ಸಮಯವನ್ನ ನೋಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟ ನಾವಿಲ್ಲಿ ಏನ್ ಮಾಡಿವಿ, 2 ಗಂಟೆ ಆದ್ರೆ ಹೆಂಗ್ ಬಳಸ್ಬೇಕು, 2:25 ಆದ್ರೆ ಹೆಂಗ್ ಬಳಸ್ಬೇಕು, 2:45 ಆದ್ರೆ ಹೆಂಗ್ ಬಳಸ್ಬೇಕು. ಇಲ್ಲಿ ಬರ್ತೀವಿ ನಾವು 2 ಗಂಟೆ 45 ನಿಮಿಷ ಆಗ್ಯದ, it's quarter to 3 ಅಂತ ಬಳಸ್ತೀವಿ. ಅಂದ್ರೆ 3 ಗಂಟೆಗೆ 15 ನಿಮಿಷ ಕಡಿಮೆ ಇದೆ ಅಂತ ಅರ್ಥ ಅಲ್ವಾ? ಈಗ 2 ಗಂಟೆ 55 ನಿಮಿಷ ಆಗಿತ್ತು ಅಂದ್ರೆ it's 5 to 3 ಅಂದ್ರೆ 3 ಗಂಟೆಗೆ 5 ನಿಮಿಷ ಕಡಿಮೆ ಇದೆ ಅಂತ ಬಳಸ್ತೀವಿ. ಇಂಗ್ಲಿಷ್ ನಲ್ಲಿ ಈ ರೀತಿಯ ಸಮಯವನ್ನು ಹೇಳುವಾಗ ಸ್ವಲ್ಪ ಉಲ್ಟಾ ಫಾರ್ಮುಲಾನ ಬಳಸ್ತೀವಿ. ಸೊ ಇದನ್ನ ನಿಮ್ಮ ಎಲ್ಲಾ ಮಕ್ಕಳಿಗೂ ಸಹಿತ ಏನ್ ಮಾಡಿ ತಿಳಿಸ್ರಿ.
What time it is?
It's quarter past 4.
What's the time?
It's 20 to 6. 5 ಗಂಟೆ 40 ನಿಮಿಷ.
Thank you.
Welcome.
What's the time? It quarter to 8 ಅಂದ್ರೆ 7 ಗಂಟೆ 45 ನಿಮಿಷ.
Thank you. What time is it?
Half past 3, 3 ಗಂಟೆ 30 ನಿಮಿಷ.
It is 3 o'clock.
Okay, ಅಂದ್ರೆ
ಅಂದ್ರೆ 3 ಗಂಟೆ.
ಓಕೆ.
ಈಗ ನಾವು ಸಮಯದ ಬಗ್ಗೆ ತಿಳಿದುಕೊಂಡೆವು. ನಾವು ಇನ್ನಿತರ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು ನೀವೆಲ್ಲರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಬೇಕು.